ನಮ್ಮ ವಕೀಲರು ಮಾಹಿತಿಯನ್ನ ನೀಡ್ತಾ ಇದ್ರು. ಪ್ರೊಸೀಜರ್ ಪ್ರಕಾರ ಶಿಕ್ಷೆ ಪ್ರಮಾಣವನ್ನ ಪ್ರಕಟ ಮಾಡೋದಕ್ಕಿಂತ ಮೊದಲು ದೋಷಿಯನ್ನ ಕೇಳಲಾಗುತ್ತೆ, ಏನಾದ್ರೂ ಹೇಳಿಕ್ಕಿದೆಯಾ ಅಂತ ಹೇಳಿ. ಸೊ ಆ ಪ್ರಕಾರವಾಗಿ ವಿಚಾರಣೆ ಆರಂಭ ಆಗಿದೆ. ಈಗ ಈತ ಅಂದ್ರೆ Prajwal Revanna, ಇದು ಷಡ್ಯಂತ್ರ, ಇದು ಕುತಂತ್ರ, ನಾನ್ ನಿರಪರಾಧಿ, ಇವೆಲ್ಲವನ್ನ ಹೇಳೋಂಗೆ ಇಲ್ಲ, ಅವಕಾಶವೇ ಇಲ್ಲ ಅದಕ್ಕೆ. ಯಾಕಂದ್ರೆ ದೋಷಿ ಅಂತ ಸಾಬೀತಾಗಿ ಆಗಿದೆ, ಇವೆಲ್ಲವನ್ನು ಹೇಳೋದಕ್ಕೆ ಅಲ್ಲಿ ಅವಕಾಶವೇ ಇಲ್ಲ. ಈಗ Prajwal Revanna ಏನಾದ್ರೂ ಮಾತಾಡಬೇಕು ಅಂತಂದ್ರೆ ಆ ಶಿಕ್ಷೆ ಪ್ರಮಾಣ ಕಡಿಮೆಗೊಳಿಸಿ ಅನ್ನೋದ್ರ ಬಗ್ಗೆ ಮಾತ್ರ ಮಾತಾಡಬೇಕು. ಅದರ ಬಗ್ಗೆ ಆ ಅಪರಾಧಿಯನ್ನ ಕೇಳ್ತಾರೆ. ಸೊ ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ ವಿಚಾರಣೆ ಆರಂಭ ಆಗಿದೆ. ಜನಪ್ರತಿನಿಧಿ ಕೋರ್ಟ್ನಲ್ಲಿ ವಿಚಾರಣೆ ಆರಂಭ ಆಗಿದೆ. ಆಸ್ ಪರ್ ಪ್ರೊಸೀಜರ್ ಶಿಕ್ಷೆ ಪ್ರಮಾಣ ಪ್ರಕಟ ಆಗೋದಕ್ಕಿಂತ ಪೂರ್ವದಲ್ಲಿ ಪ್ರಜ್ವಲ್ ರೇವಣ್ಣನ್ನ ಕೇಳಲಾಗುತ್ತೆ, ನಿಮಗೆ ಯಾಕೆ ಕಠಿಣ ಶಿಕ್ಷೆಯನ್ನ ವಿಧಿಸಬಾರದು ಅಂತ ಹೇಳಿ. ಅದಕ್ಕೆ ಯೋಗ್ಯ ರೀತಿಯಲ್ಲಿ ಉತ್ತರವನ್ನ ಕೊಡಬೇಕು. ಜೊತೆಗೆ ಈ ದೋಷಿಯಲ್ಲಿ ಏನಾದರೂ ಶಿಕ್ಷೆಯ ವಿಚಾರವಾಗಿ ಹೇಳೋದಕ್ಕಿದ್ದರೆ ಅದನ್ನ ಹೇಳಬಹುದು, ಪೀಠದ ಗಮನಕ್ಕೆ ತರಬಹುದು. ಅದಾದ ಮೇಲೆ ಶಿಕ್ಷೆಯ ಪ್ರಮಾಣ ಪ್ರಕಟ ಆಗ್ಲಿಕ್ಕಿದೆ. ಸೊ ಇಲ್ಲಿ ಹೇಳ್ತಾ ಇದ್ದದ್ದು ಕನಿಷ್ಠ 10 ವರ್ಷಕ್ಕಿಂತ ಒಂದು ದಿನಾನೂ ಕಡಿಮೆ ಆಗಲ್ಲ ಅಂತ, 10 ವರ್ಷ ಆಗೇ ಆಗುತ್ತೆ ಅಂತ ಹೇಳಿ. ಆದರೆ ಸರಳ ಶಿಕ್ಷೆಯನ್ನು ಕೊಡುವಂತಿಲ್ಲ, ಕಠಿಣ ಶಿಕ್ಷೆಯನ್ನ ಕೊಡಬೇಕು ಅಂತಾದ್ರೆ 10 ವರ್ಷಕ್ಕಿಂತ ಹೆಚ್ಚು ಜೈಲು ಶಿಕ್ಷೆ ವಿಧಿಸುವ ಸಾಧ್ಯತೆ ಇದೆ, ಜೀವಾವಧಿ ಆಗುವಂತ ಸಾಧ್ಯತೆಗಳಿರುತ್ತೆ. ಇನ್ನು ಒಂದೊಂದೇ ಕಲಂಗೆ ಒಂದೊಂದು ಶಿಕ್ಷೆ, ಆ ಕಲಂ ಪ್ರಕಾರ ಶಿಕ್ಷೆಯನ್ನ ಕೊಡ್ತಾ ಹೋಗೋದು ಅಂತಂದ್ರೆ ಲೈಫ್ ಲಾಂಗ್ ಜೈಲಲ್ಲೇ ಕಳಿಬೇಕಾದಂತ ಪರಿಸ್ಥಿತಿ ಬಂದರೂ ಬರಬಹುದು. ಸೊ ಈ ಎಲ್ಲ ಪ್ರಶ್ನೆಗಳಿಗೆ ಸ್ವಲ್ಪ ಹೊತ್ತಿನಲ್ಲಿಯೇ ಉತ್ತರ ಸಿಗ್ಲಿಕ್ಕಿದೆ. ಪ್ರಜ್ವಲ್ ಪರ ನಯನ ಮಾಯಾಗೌಡ ವಾದ ಮಂಡನೆ ಆರಂಭ ಮಾಡಿದ್ದಾರೆ. ಶಿಕ್ಷೆ ಪ್ರಮಾಣ ಕಡಿಮೆ ಮಾಡುವಂತೆ ಮನವಿಯನ್ನ ಮಾಡಿಕೊಳ್ತಾ ಇದ್ದಾರೆ. ನೋಡಿ, ರಂಗನಾಥ್ ರೆಡ್ಡಿ ಅವರು ಕೂಡ ಅದನ್ನೇ ಹೇಳ್ತಾ ಇದ್ರು. ಈಗ ವಕೀಲರು ನಮ್ಮ ಪ್ಯಾನಲ್ ಅಲ್ಲಿ ಇರುವಂತವರು ಈ ಬಗ್ಗೆ ಅವರು ಮನವಿಯನ್ನ ಮಾಡ್ಕೋಬಹುದು ಅಂತ ಹೇಳಿ. ಸೊ ಆ ಪ್ರಕಾರ ಶಿಕ್ಷೆ ಪ್ರಮಾಣ ಕಡಿಮೆ ಮಾಡುವಂತೆ ಪ್ರಜ್ವಲ್ ಪರ ನಯನ ಮಾಯಾಗೌಡ ಮನವಿಯನ್ನ ಮಾಡಿಕೊಡ್ತಾ ಇದ್ದಾರೆ. ಶಿಕ್ಷೆ ಪ್ರಮಾಣ ಏನು, ಕನಿಷ್ಠ ಮತ್ತು ಗರಿಷ್ಠ ಎಷ್ಟೆಷ್ಟು ಅಂತ ನಾವು ಈಗಾಗಲೇ ಹೇಳ್ತಾ ಇದ್ವಿ. ಕನಿಷ್ಠ 10 ವರ್ಷ, ಗರಿಷ್ಠ ಜೀವಾವಧಿ ಶಿಕ್ಷೆಯೂ ಕೂಡ ಆಗಬಹುದು. ಸೊ ಈ ಶಿಕ್ಷೆ ಪ್ರಮಾಣವನ್ನ ಕಡಿಮೆಗೊಳಿಸಿ ಅಂತ ಮನವಿಯನ್ನ ಮಾಡಿಕೊಡ್ತಾ ಇದ್ದಾರೆ ಪ್ರಜ್ವಲ್ ಪರ ವಕೀಲರಾಗಿರುವಂತಹ ನಯನ ಮಾಯಾಗೌಡ ಅವರು. ಸೊ ಇದನ್ನ ಪರಿಗಣಿಸುತ್ತಾ ಕೋರ್ಟ್, ಇದು ಕೂಡ ಪ್ರಶ್ನೆ. ಈಗ ದೋಷಿ ಅಂತ ಈಗಾಗಲೇ ತೀರ್ಪನ್ನ ಕೊಟ್ಟಾಗಿದೆ, ಇನ್ನೇನಿದ್ರು ಶಿಕ್ಷೆ ಪ್ರಮಾಣ ಅಷ್ಟೇ. ಸೊ ಈ ಒಂದು ಪ್ರೊಸೀಜರ್ ಅಲ್ಲಿ ಪ್ರಜ್ವಲ್ ಪರ ನಯನ ಮಾಯಾಗೌಡ ವಕೀಲರು ವಾದ ಮಂಡನೆಯನ್ನ ಮಾಡ್ತಾ ಇದ್ದಾರೆ. ಅವರ ಮೊದಲ ವಾದದ ವಿಚಾರವೇ ಶಿಕ್ಷೆ ಪ್ರಮಾಣ ಕಡಿಮೆಗೊಳಿಸಿ ಅನ್ನುವಂತ ಮನವಿ.
Prajwal Revanna ವಿಚಾರಣೆ ಆರಂಭ ಆಗಿದೆ. ನಯನ ಮಾಯಾಗೌಡ ವಕೀಲೆ Prajwal Revanna ಪರವಾಗಿ ವಾದ ಮಂಡನೆ ಮಾಡ್ತಾ ಇದ್ದಾರೆ. ಅವರ ಮನವಿ, ದಯವಿಟ್ಟು ಶಿಕ್ಷೆ ಪ್ರಮಾಣವನ್ನ ಕಡಿಮೆಗೊಳಿಸಿ ಅಂತ ಹೇಳಿ, ಶಿಕ್ಷೆ ಪ್ರಮಾಣ ಕಡಿಮೆ ಮಾಡಿ, ಅವಧಿಯನ್ನ ಕಡಿಮೆಗೊಳಿಸಿ ಅಂತ ಹೇಳಿ. ಸೊ ಇದನ್ನ ಕೋರ್ಟ್ ಎಷ್ಟರ ಮಟ್ಟಿಗೆ ಪರಿಗಣಿಸುತ್ತೆ ಅನ್ನುವಂಥದ್ದು ಕೂಡ ಸದ್ಯಕ್ಕಿನ ಪ್ರಶ್ನೆ ಆಗತ್ತೆ. 10 ವರ್ಷ ಜೈಲು ಶಿಕ್ಷೆಯ ಅಥವಾ ಜೀವಾವಧಿ ಶಿಕ್ಷೆಯ ಅಥವಾ 15-20 ವರ್ಷ ಜೈಲು ಶಿಕ್ಷೆನ ದೋಷಿ ಅಂತ ಪ್ರಕಟ ಆದ ಮೇಲೆ ಈ ಎಲ್ಲಾ ರೀತಿಯ ಉದಾಹರಣೆಗಳು ಈಗಾಗಲೇ ನಮ್ಮ ಎದುರುಗಡೆ ಇವೆ. ಮೌನವಾಗಿ ನ್ಯಾಯಾಧೀಶರ ಮುಂದೆ ನಿಂತಿದ್ದಾನೆ Prajwal Revanna. ಜೀವಾವಧಿ ಶಿಕ್ಷೆಯನ್ನ ವಿಧಿಸಲು ಅವಕಾಶ ಇತ್ತು. ಸೊ ಏನಾಗಬಹುದು ಅನ್ನೋದು ಸದ್ಯಕ್ಕಿನ ಪ್ರಶ್ನೆ. ಜೀವಾವಧಿ ಶಿಕ್ಷೆಯನ್ನ ವಿಧಿಸೋದಕ್ಕೂ ಅವಕಾಶ ಇದೆ. 10 ವರ್ಷ ಜೈಲು ಶಿಕ್ಷೆ ಏನಾಗಬಹುದು ಅನ್ನೋದನ್ನ ನಾವು ಗಮನಿಸೋಣ. ಇವೆಲ್ಲವನ್ನು ಅಲ್ಲಿ ಆಗ್ತಾ ಇರುವಂತಹ ವಾದ ಪ್ರತಿವಾದ ಈ ಎಲ್ಲಾ ವಿಚಾರಗಳನ್ನ ಮೌನವಾಗೇ ನೋಡ್ತಾ ಇದ್ದಾರೆ ಪ್ರಜ್ವಲ್. ಮೌನವಾಗಿ ನ್ಯಾಯಾಧೀಶರ ಮುಂದೆ ನಿಂತಿರುವಂತದ್ದು ಪ್ರಜ್ವಲ್. ಜೀವಾವಧಿ ಶಿಕ್ಷೆ ಪ್ರಕಟವಾಗುವ ಅವಕಾಶ ಇದೆ. ಮತ್ತೊಂದು ಕಡೆ ಈಗ 15ರಿಂದ 20 ವರ್ಷಗಳ ಜೈಲು ಶಿಕ್ಷೆಯೂ ಆಗ್ಬೋದು. ಇವೆಲ್ಲವೂ ಕೂಡ ಇಲ್ಲಿ ಗಮನಕ್ಕೆ ಬರುತ್ತೆ, ಪರಿಗಣನೆಗೆ ತೆಗೆದುಕೊಳ್ಳುತ್ತೆ ಕೋರ್ಟ್. ಪ್ರಾಸಿಕ್ಯೂಷನ್ ಪರ ಜಗದೀಶ್ ವಾದ ಮಂಡನೆಯನ್ನ ಮಾಡ್ತಾ ಇರುವಂತದ್ದು. ಈ ಕಡೆ ನಯನ ಮಾಯಾಗೌಡ ಪ್ರಜ್ವಲ್ ಪರ ವಕೀಲರು. ಪ್ರೊಸೀಜರ್ ಪ್ರಕಾರ ಮತ್ತೆ ಇವರ ವಾದ ಪ್ರತಿವಾದವನ್ನ ಪೀಠ ಆಲಿಸುತ್ತೆ. ತದನಂತರ ಶಿಕ್ಷೆಯ ಪ್ರಮಾಣ ಪ್ರಕಟ ಆಗ್ಲಿಕ್ಕಿದೆ. ಪದೇ ಪದೇ ಅತ್ಯಾಚಾರ ನಡೆದಿರುವಂತಹ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿ, ದೋಷಿ ಅಂತ ಪರಿಗಣಿಸಿ ಕಠಿಣಾತಿ ಕಠಿಣ ಶಿಕ್ಷೆಯನ್ನ ವಿಧಿಸಬೇಕು ಅನ್ನುವಂಥದ್ದು ವಾದ ಇದೆ. ಆದ್ರೆ ಈ ಕಡೆ ಆ Prajwal Revanna ಪರ ವಕೀಲರು ಶಿಕ್ಷೆ ಪ್ರಮಾಣವನ್ನ ಕಡಿಮೆ ಮಾಡಿ ಅಂತಾನೂ ಕೂಡ ಮನವಿಯನ್ನ ಮಾಡಿಕೊಳ್ತಾ ಇದ್ದಾರೆ Prajwal Revanna ಪರ ವಕೀಲರಾಗಿರುವಂತಹ ನಯನ ಮಾಯಾಗೌಡ. ಸೊ ಇಲ್ಲಿ ಯಾವೆಲ್ಲ ವಿಚಾರಗಳನ್ನ ಕೋರ್ಟ್ ಪರಿಗಣಿಸುತ್ತೆ ನೋಡಿ. ಪ್ರಜ್ವಲ್ಗೆ ಗರಿಷ್ಠ ಶಿಕ್ಷೆಯನ್ನ ನೀಡಿ ಅಂತ ಹೇಳಿ, ಮಹಿಳೆ ಓದಿದವಳಲ್ಲ, ಮನೆ ಕೆಲಸದವಳು, ಅಧಿಕಾರದ ದರ್ಪ ತೋರಿಸಿ ಆಕೆ ಮೇಲೆ ಅತ್ಯಾಚಾರವನ್ನ ಎಸಗಲಾಗಿದೆ. ಈ ರೀತಿಯ ಕೆಲಸ ಮಾಡಿದಂತವರಿಗೆ ಕಠಿಣ ಶಿಕ್ಷೆಯನ್ನ ವಿಧಿಸಲೇಬೇಕು ಅನ್ನುವಂತಹ ಆಗ್ರಹ.
ಮನವಿಯನ್ನ ಮಾಡಿಕೊಳ್ಳುವಂತ ಕೆಲಸ ಆಗ್ತಾ ಇದೆ. ಇಂಥವರಿಗೆ ಗರಿಷ್ಠ ಶಿಕ್ಷೆಯನ್ನ ನೀಡುವಂತೆ ವಾದ ಮಂಡನೆ ಆಗ್ತಾ ಇದೆ ಪ್ರಾಸಿಕ್ಯೂಷನ್ ಇಂದ. ಇಲ್ಲಿ ನೋಡಿ, ಅತ್ಯಾಚಾರಕ್ಕೆ ಒಳಗಾದಂತವ್ರು ಯಾರು? ಮನೆ ಕೆಲಸದವಳು. ಆ ಮಹಿಳೆ ಓದಿಲ್ಲ. ಈತ ಅಧಿಕಾರದ ದರ್ಪವನ್ನ ತೋರಿಸಿ ಈ ರೀತಿ ದೌರ್ಜನ್ಯ ಎಸಗಿರುವಂತದ್ದು. ಇಂಥವನಿಗೆ ಕಠಿಣ ಶಿಕ್ಷೆ ಆಗಲೇಬೇಕು ಅಂತ ಹೇಳಿ ವಾದ ಮಂಡನೆ ಆಗ್ತಾ ಇದೆ. ಪ್ರಜ್ವಲ್ ರೇವಣ್ಣಗೆ ಕಠಿಣಾತಿ ಕಠಿಣ ಶಿಕ್ಷೆಯನ್ನ ವಿಧಿಸಲೇಬೇಕು ಅನ್ನುವಂತ ವಾದ ಮಂಡನೆ. ಕನಿಷ್ಠ ಮತ್ತೊಂದು ಮಗದೊಂದು ಪ್ರಶ್ನೆಯೇ ಬರೋದಿಲ್ಲ. ನೋಡಿ, ಜೀವಾವಧಿ ಶಿಕ್ಷೆ ನೀಡುವಂತೆ ಎಸ್ಪಿಪಿ ಅವರು ವಾದ ಮಂಡನೆ ಮಾಡ್ತಾ ಇದ್ದಾರೆ. ಪ್ರಜ್ವಲ್ ರೇವಣ್ಣಗೆ ಸಾಧ್ಯ ಆದಷ್ಟು ಗರಿಷ್ಠ ಶಿಕ್ಷೆಯನ್ನ ಕೊಡಿ, ಜೀವಾವಧಿ ಶಿಕ್ಷೆಗೆ ವಕೀಲ ಜಗದೀಶ್ ಮನವಿಯನ್ನ ಮಾಡಿಕೊಳ್ತಾ ಇದ್ದಾರೆ. ಜೀವಾವಧಿ ಶಿಕ್ಷೆಯನ್ನ ನೀಡಿ ಪ್ರಜ್ವಲ್ಗೆ, ಸಾಧ್ಯವಾದಷ್ಟು ಗರಿಷ್ಠ ಶಿಕ್ಷೆ, ಆ ಗರಿಷ್ಠ ಶಿಕ್ಷೆ ಜೀವಾವಧಿ, ಜೀವಾವಧಿ ಶಿಕ್ಷೆಯನ್ನೇ ನೀಡಿ ಅಂತ ವಕೀಲ ಜಗದೀಶ್ ಮನವಿಯನ್ನ ಮಾಡಿಕೊಳ್ತಾ ಇದ್ದಾರೆ ಪೀಠದ ಮುಂದೆ. ಮಾನ್ಯ ಪೀಠ ಇವರ ವಾದವನ್ನು ಎಷ್ಟರ ಮಟ್ಟಿಗೆ ಪರಿಗಣಿಸುತ್ತೆ ಎಲ್ಲವನ್ನು ಕೂಡ ಆಳವಾಗಿ ಅಧ್ಯಯನ ಮಾಡಿ ಕಲಂ ಪ್ರಕಾರ ಯಾವ್ಯಾವ ಕಲಂ ಏನೇನು ಹೇಳುತ್ತೆ, ಏನೆಲ್ಲ ಸಾಧ್ಯಾಸಾಧ್ಯತೆಗಳಿದೆ, ಇವೆಲ್ಲವನ್ನು ಕೂಡ ಗಣನೆಗೆ ತೆಗೆದುಕೊಂಡು ಅಂತಿಮವಾಗಿ ಪೀಠ ಶಿಕ್ಷೆಯ ಪ್ರಮಾಣವನ್ನ ಪ್ರಕಟ ಮಾಡಲಿಕ್ಕಿದೆ. ಎಸ್ಪಿಪಿ ಅವರ ಪ್ರಬಲವಾದ ಪ್ರಜ್ವಲ್ಗೆ ಗರಿಷ್ಠ ಶಿಕ್ಷೆಯನ್ನ ಕೊಡಿ ಅಂತ ಹೇಳಿ. ಇನ್ನ ಏನಾಯ್ತು, ಕೇಸ್ ಹೇಗೆ ನಡೀತು, ಎಲ್ಲಾ ವಿಚಾರಗಳನ್ನು ರೀಕಾಲ್ ಮಾಡಿಕೊಳ್ಳುವಂತ ಕೆಲಸ ಕೂಡ ಆಗ್ತಾ ಇದೆ. ಸಂತ್ರಸ್ತ ಮಹಿಳೆಗೆ ಕೊಟ್ಟ ಸಂಬಳ ಎಷ್ಟು, ಆಮೇಲೆ ಯಾವ ರೀತಿ ದೌರ್ಜನ್ಯ ಎಸಗಿದ್ರು, ಅಧಿಕಾರ ದರ್ಪ ತೋರಿದ್ದು ಹೇಗೆ. ಮೊದಲು 20,000 ಸಂಬಳ ಅಂತ ಹೇಳಿದ್ರು ಮೊದಲು ಆ ಸಂತ್ರಸ್ತ ಮಹಿಳೆಗೆ, ಬಳಿಕ 10,000 ರೂಪಾಯಿ ಸಂಬಳ ಕೊಟ್ರು. ದೌರ್ಜನ್ಯದ ವಿಡಿಯೋನ ನಾನು ಕೂಡ ನೋಡಿದ್ದೇನೆ. ಆ ವಿಡಿಯೋ ನೋಡಿದ್ರೆ ಕೃತ್ಯದ ತೀವ್ರತೆ ಕಾಣುತ್ತೆ. ಹೀಗಾಗಿ ಇಂಥವರಿಗೆ ಜೀವಾವಧಿ ಶಿಕ್ಷೆ ಕೊಡಿ ಅಂತ ವಕೀಲ ಜಗದೀಶ್ ಮನವಿಯನ್ನ ಮಾಡಿಕೊಡ್ತಾ ಇದ್ದಾರೆ. ಆ ಸಂತ್ರಸ್ತ ಮಹಿಳೆಯನ್ನ ಇವರು ಅಧಿಕಾರದ ಮದದಿಂದ, ಅಧಿಕಾರದ ದರ್ಪದಿಂದ ಈ ರೀತಿ ಎಲ್ಲ ಬಳಸಿಕೊಂಡಿದ್ದಾರೆ. ಮಹಿಳೆ ಅಸಹಾಯಕಿಯಾಗಿದ್ದರು. ಪರಿಪರಿಯಾಗಿ ಕೇಳಿಕೊಂಡ್ರು ಕೂಡ ಈ ರೀತಿ ಈತ ದೌರ್ಜನ್ಯವನ್ನ ಎಸಗಿದ್ದಾನೆ. ಆ ವಿಡಿಯೋನ ನಾನು ಕೂಡ ನೋಡಿದ್ದೇನೆ. ಈತನ ಆ ದೌರ್ಜನ್ಯದ ತೀವ್ರತೆಯಲ್ಲಿ ಗೊತ್ತಾಗುತ್ತೆ. ಇಂಥವ್ರನ್ನ ಸುಮ್ಮನೆ ಬಿಡಬೇಕಾ ಅನ್ನುವಂಥದ್ದು ಎಸ್ಪಿಪಿ ಅವರ ಪ್ರಶ್ನೆ. ಇವರಿಗೆ ಜೀವಾವಧಿ ಶಿಕ್ಷೆ ನೀಡಿ ಅಂತ ಹೇಳಿ ವಕೀಲ ಜಗದೀಶ್ ಅವರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಈ ಕೃತ್ಯ ಎಸಗಿದ್ದು ಮತ್ತು ಅದಕ್ಕೆ ಸಿಕ್ಕಂತಹ ದಾಖಲೆಗಳು ಇವೆಲ್ಲವನ್ನು ಕೂಡ ನೋಡಿಯಾಗಿದೆ. ಈ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆಯನ್ನ ನೀಡಲೇಬೇಕು ಅಂತ ಹೇಳಿ ವಕೀಲ ಜಗದೀಶ್ ಅವರು ಮನವಿಯನ್ನ ಮಾಡಿಕೊಳ್ತಾ ಇದ್ದಾರೆ. ಸಂತ್ರಸ್ತೆಗೆ ಬೆದರಿಕೆ ಅತ್ಯಾಚಾರ ಮಾಡಿದ್ದಾನೆ, ಬೆದರಿಕೆ ಹಾಕಿ ಅತ್ಯಾಚಾರವನ್ನ ಮಾಡಿದ್ದಾನೆ. ಸಂತ್ರಸ್ತೆಯ ಹೇಳಿಕೆಯನ್ನ ಓದೋದಕ್ಕೆ ಎಸ್ಪಿಪಿ ಅವರು ಮುಂದಾಗಿದ್ದಾರೆ. ಜಡ್ಜ್ ಅವರು ಬೇಡ ಬೇಡ, ಮತ್ತೆ ಓದುವಂತ ಅಗತ್ಯ ಇಲ್ಲ ಅಂತ ಹೇಳ್ತಿದ್ದಾರೆ.
ಇವರು ಯಾವ ರೀತಿ ಬೆದರಿಕೆ ಹಾಕಿದ್ರು, ಯಾವ ರೀತಿ ದುರ್ಬಳಕೆ ಮಾಡಿಕೊಂಡ್ರು, ಇವೆಲ್ಲವನ್ನು ರೀಕಾಲ್ ಮಾಡಿಕೊಳ್ಳುವಂತ ಕೆಲಸ ಆಗ್ತಾ ಇದೆ. ಸಂತ್ರಸ್ತೆಯ ಹೇಳಿಕೆಯನ್ನ ಮತ್ತೆ ಓದೋದಕ್ಕೆ SPP ಅವರು ಮುಂದಾದಾಗ ಬೇಡ ಬೇಡ, ಮತ್ತೆ ಓದುವಂತ ಅಗತ್ಯ ಇಲ್ಲ ಅಂತ ಜಡ್ಜ್ ಸಾಹೇಬರು ಹೇಳ್ತಾ ಇದ್ದಾರೆ. ಸದ್ಯ ಕೋರ್ಟ್ ಅಲ್ಲಿ ಏನ್ ನಡೀತಾ ಇದೆ ಅನ್ನೋದರ ಎಕ್ಸಾಕ್ಟ್ ಅಪ್ಡೇಟ್ಸ್ ಅನ್ನ republic Kannada ದ ಮೂಲಕ ವೀಕ್ಷಕರಿಗೆ ತಲುಪಿಸುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ ವೀಕ್ಷಕರೇ. ಸದ್ಯ ಶಿಕ್ಷೆ ಪ್ರಮಾಣ ಪ್ರಕಟ ಆಗೋದಕ್ಕೆ ಕೆಲವೇ ಕೆಲವು ಕ್ಷಣ, ಅದಕ್ಕಿಂತ ಪೂರ್ವದಲ್ಲಿ ಇಷ್ಟೆಲ್ಲಾ ಬೆಳವಣಿಗೆ ಆಗ್ತಾ ಇದೆ. ಏನೇನ್ ನಡೀತಾ ಇದೆ, ಈ ಕೇಸ್ ಹೇಗ್ ನಡೀತು, ಹೇಗ್ ಬೆಳಕಿಗೆ ಬಂತು, ಅಧಿಕಾರದ ಮದದಿಂದ ಈತ ಮಾಡಿದ್ದೇನು, ಈತನ ಅನಾಚಾರ, ದೌರ್ಜನ್ಯ ಎಸಗಿದ್ದು ಎಲ್ಲವನ್ನ ರೀಕಾಲ್ ಮಾಡಿಕೊಳ್ಳುವಂತ ಕೆಲಸ ಆಗ್ತಾ ಇದೆ. ಈಗ ಪರ್ಟಿಕ್ಯುಲರ್ಲಿ ಆ ಸಂತ್ರಸ್ತ ಮಹಿಳೆ ಮನೆ ಕೆಲಸದಾಕೆ ನೋಡಿ, ಗರಿಷ್ಠ ಶಿಕ್ಷೆ ಯಾಕೆ ಕೊಡಬೇಕು ಅಂತ ಮಾತ್ರ ಹೇಳಿ SPP ಜಗದೀಶ್ಗೆ ಜಡ್ಜ್ ಸಂತೋಷ್ ಗಜಾನನ್ ಭಟ್ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಸಂತ್ರಸ್ತೆ ದೇಹದ ಮೇಲೆ ಮಾತ್ರವಲ್ಲ, ಮನಸ್ಸಿನ ಮೇಲೂ ಕೂಡ ಪರಿಣಾಮ ಆಗಿದೆ. ಗರಿಷ್ಠ ಶಿಕ್ಷೆಯನ್ನ ಕೊಡಬೇಕು ಅಂತ ಹೇಳಿದ ತಕ್ಷಣ ಯಾಕೆ ಕೊಡಬೇಕು, ಇದಕ್ಕೆ ಉತ್ತರ ಕೊಡಿ ಅಂತ ಹೇಳಿ SPP Jagadish ಅವರಿಗೆ ಜಡ್ಜ್.